ನಮ್ಮ ಹಳ್ಳಿಯೊಳಗ ಕುದುರೆ ಹಣಿಬಾರ್ ಚಂದ ಇತ್ತಂದ್ರ ಅದು ರಾಜನ್ ಕುದುರೆ ಆಗ್ತದಂತ, ಆ ಕುದುರೆ ಹಣಿಬಾರ್ ಖರಾಬ್ ಇತ್ತಂದ್ರ ಅದು ಟಾಂಗಕ್ ಹೋತ ಅಂತ ಹೇಳಿ ನಮ್ಮ ಹಳ್ಳಿಯೊಳಗೊಂದು ಮಾತಿದೆ ಅಧ್ಯಕ್ಷರೇ.
ತೆಂಗಿನಕಾಯಿ. ಓಕೆ,
ಆ ಭಾಗದ ಜನರ ಹಣಿಬಾರ್ ಬಹಳ ದೊಡ್ಡದ ಅಧ್ಯಕ್ಷರೇ. ಅವ್ರಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರಂತ ರಾಜರು ಸಿಕ್ಕರು. ನಮ್ಮ ಭಾಗದ ಜನರಿಗೆ ಹೈದರಾಬಾದ್ karnataka ದಂತ ರಾಜನ ಆಡಳಿತ ನಮಗ್ ಸಿಕ್ತ ಅಧ್ಯಕ್ಷರೇ. ಹಾಗಾಗಿ ನಾವು ದುರ್ದೈವಿಗಳ ಅಧ್ಯಕ್ಷರೇ. ಆಡಳಿತ ಅಷ್ಟೇ ಅಲ್ಲ ಅಧ್ಯಕ್ಷರೇ, ಹೈದರಾಬಾದ್ ನಿಜಾಮನ ಆಡಳಿತದೊಳಗ ನನ್ನ ಮತಕ್ಷೇತ್ರದ ಗೋರ್ಟಾ, ತೊಗಲೂರ್, ಮುಚ್ಚಳಂ, ಬೇಲೂರಿನ ಜನ ಸಾಕಷ್ಟು ಜನ ಪ್ರಾಣ ಕಳ್ಕೊಂಡ್ರು. ಅಂತ ದುರ್ದೈವಿಗಳ ಅಧ್ಯಕ್ಷರೇ. ಮಾನ್ಯ ಅಧ್ಯಕ್ಷರೇ, ಉತ್ತರ karnataka, ಕಲ್ಯಾಣ karnataka ವಿಶ್ವ ಸಾಹಿತ್ಯಕ್ಕೆ ವಚನ ಸಾಹಿತ್ಯ ಕೊಟ್ಟಂತ ಶ್ರೇಷ್ಠ ನೆಲ ಅಧ್ಯಕ್ಷರೇ. ಅದರ ಜೊತೆಗೆ ಅಧ್ಯಕ್ಷರೇ, ಕನ್ನಡದ ಮೊಟ್ಟ ಮೊದಲ ಉಪಲಬ್ಧ ಗ್ರಂಥ ಕವಿರಾಜ ಮಾರ್ಗ ಕೊಟ್ಟಂತ ಪವಿತ್ರ ಭೂಮಿ ಕಲ್ಯಾಣ karnataka ಅಧ್ಯಕ್ಷರೇ.
ಒಂದು ನಿಮಿಷ ಸರ್, ಸರ್ ಚೆನ್ನಾಗಿ ಮಾತಾಡ್ತೀರಿ.
ಮಾನ್ಯ ಅಧ್ಯಕ್ಷರೇ,
ಈಗ ನೀವು ಉತ್ತರ ಇತಿಹಾಸ ಹೇಳ್ತೀರಾ ಅಲ್ಲ ಸಮಸ್ಯೆ ಹೇಳ್ತೀರಾ ನೀವು?
ನಾನು ಹೇಳೋದೆಲ್ಲ ಉತ್ತರ karnataka ದ ಅಧ್ಯಕ್ಷರೇ.
ಹೌದು, ಸಮ ನೀವು ನೀವು ಇತಿಹಾಸ ಹೇಳ್ತಾ ಇದ್ದೀರಿ, ಸಮಸ್ಯೆನೇ ಹೇಳಿ.
ನನಗೆ ಯಾಕೆ ತಾವು ಕಾಡ್ತೀರ ಅಧ್ಯಕ್ಷರೇ? ನಾ ಏನ್ ತಪ್ಪು ಮಾಡಿನ ಅಧ್ಯಕ್ಷರೇ? ನಿಮ್ಗ ನನಗಷ್ಟೇ ಕಾಡ್ತೀರಿ, ಯಾರಿಗೇನು ಅಂಬಲ್ಲ ಅಧ್ಯಕ್ಷರೇ. ಕೈ ಮುಗಿತೀನಿ ನಿಮ್ಗೆ ನಾನು.
ಅಲ್ಲ, ಸಮ ಸಮಸ್ಯೆ ಹೇಳಿ.
ನನ್ನ ಭಾಗದ ಸಮಸ್ಯೆ ಹೇಳ್ತೀನಿ ಕೇಳ್ರಿ ಅಧ್ಯಕ್ಷರೇ.
ಹಾ, ಅದನ್ನು ಬನ್ನಿ, ಪಾಯಿಂಟ್ ಬನ್ನಿ ನೀವು.
ತಾವು ಕುಂತು ಕೇಳ್ರಿ ಸಮಸ್ಯೆ.
ಅಲ್ಲ, ಇತಿಹಾಸ ಸಮಸ್ಯೆ ಸಮಸ್ಯೆ ಹೇಳಿ,
ನನ್ನ ಭಾಗದ ಸಮಸ್ಯೆ ಇಲ್ಲಿ ಹೈಯೆಸ್ಟ್ ಕೂತಿದ್ದು ನನಗೆ ಗೊತ್ತದ ಅಧ್ಯಕ್ಷರೇ. ನಮ್ಮ ಅಪ್ಪ ಇವತ್ತಿಗೂ ಕೂಡ ಸಾವಿರ ರೂಪಾಯಿ ಸಲ ಸಂತಿಗೆ ಹೋಗ್ತದ ಅಧ್ಯಕ್ಷರೇ. ನನಗೆ ಅಂತ ಸಮಸ್ಯೆಗಳು ಗೊತ್ತಾವ ಅಧ್ಯಕ್ಷರೇ.
ಸಮಸ್ಯೆ ಹೇಳಿ, ಸಮಸ್ಯೆ ಹೇಳಿ ಅಂತ ಹೇಳ್ತೇನೆ ನಾನು.
ದಯಮಾಡಿ ಅರ್ಥ ಮಾಡ್ಕೋರಿ ಅಧ್ಯಕ್ಷರೇ.
ಆಯ್ತು, ಸಮಸ್ಯೆ ಹೇಳಿ.
ಅಧ್ಯಕ್ಷರೇ, ನಿಮಗ್ ಕೈ ಮುಗಿತೀನಿ ಅಧ್ಯಕ್ಷರೇ. ಅಂತ ಶ್ರೇಷ್ಠ ನೆಲ ನಮ್ಮದು ಅಧ್ಯಕ್ಷರೇ. ಅದ್ರ ಜೊತೆಗೆ ಈ ಭಾಗ ಉತ್ತರ karnataka, ಕಲ್ಯಾಣ karnataka, ಕಿತ್ತೂರಿ ರಾಣಿ ಚೆನ್ನಮ್ಮ, ವೀರ ಸಂಗೊಳ್ಳಿ ರಾಯಣ್ಣ, ಸುರಪುರದ ವೆಂಕಟಪ್ಪ ನಾಯಕ, ಮಂಡರ್ಗಿ ಭೀಮರಾಯ, ನರಗುಂದದ ಬಾಬಾ ಸಾಹೇಬರಿಗೆ ಜನ್ಮ ಕೊಟ್ಟಂತ ಶ್ರೇಷ್ಠ ನೆಲ. ವಿಜಯನಗರ ಸಾಮ್ರಾಜ್ಯದಲ್ಲಿ ನಡು ಬೀದಿಗಳಲ್ಲಿ ಮುತ್ತು ರತ್ನ ಬಂಗಾರ ಬೆಳೀತಕ್ಕಂತ ಸಂಪತ್ ಭೂಮಿಯಿಂದ ಇವತ್ತು ಜನ, ಸಾವಿರಾರು ಜನ, ಲಕ್ಷಾಂತರ ಜನ ಮುಂಬೈ, ಪುನಾ, ಗೋವಾ ಗೂಳೆ ಹೋಗಲು ಹಸಿವಿಗಾಗಿ, ಬಡತನಕ್ಕಾಗಿ, ಅವಮಾನಕ್ಕಾಗಿ ಗೂಳೆ ಹೋಗಲು ಕಾರಣ ಯಾರು ಅಧ್ಯಕ್ಷರೇ? ಅವರ ಬದುಕು ಬರಡಾಗಲು ಕಾರಣವೇನು? ಇದಕ್ಕಾಗಿ ಉತ್ತರ ಹುಡುಕಬೇಕು. ಉತ್ತರ karnataka ಸಮಸ್ತ ಕಲ್ಯಾಣ karnataka ಭಾಗದ ರೈತರ ಬದುಕು ಹಸನು ಮಾಡ ಮಾಡುವುದಕ್ಕಾಗಿ ಈ ಬೆಳಗಾವಿ ಅಧಿವೇಶನ ಅಧ್ಯಕ್ಷರೇ, ನನಗೆ ವಿಶ್ವಾಸದ ಅಧ್ಯಕ್ಷರೇ, ಈ ಭಾಗದ ಈ ಬೆಳಗಾವಿ ಅಧಿವೇಶನದಿಂದ ಶಾಶ್ವತ ಪರಿಹಾರ ಸಿಗ್ತದ. ಇದು ಬರೀ ಚರ್ಚೆಗೆ ಮಾತ್ರ ಸೀಮಿತ ಆಗಬಾರ್ದು ಈ ಬೆಳಗಾವಿ ಅಧಿವೇಶನ ಅಧ್ಯಕ್ಷರೇ. ಮಾನ್ಯ ಅಧ್ಯಕ್ಷರೇ, ಇವತ್ತು ಪ್ರಾದೇಶಿಕ ಅಸಮತೋಲನ ನಿವಾರಣೆ ಕುರಿತು ಡಾಕ್ಟರ್ ಡಿ ಎಂ ನಂಜುಂಡಪ್ಪ ಅವರ ವರದಿ ತಮಗೆ ಗೊತ್ತದ ಅಧ್ಯಕ್ಷರೇ. ನನಗಿಂತ ಚೆನ್ನಾಗಿ ಯಾವ ಸಮಯದೊಳಗ ತಾವೇನು ಹೈದರಾಬಾದ್ karnataka ವನ್ನ ತೆಗೆದು ಕಲ್ಯಾಣ karnataka ಅಂತ ಹೇಳಿ ನಾಮಕರಣ ಮಾಡಿದ್ದೀರಿ. ನಿಜವಾಗಿ ನಮ್ಮ ಜನರ ಕಲ್ಯಾಣ ಆಗ್ಲಿಲ್ಲ ಅಧ್ಯಕ್ಷರೇ, ಯಾವುದೇ ರೀತಿ ನಮ್ಮ ರೈತರ ಕಲ್ಯಾಣ ಆಗ್ಲಿಲ್ಲ. ಹಾಗಾಗಿ ವಿಜಯನಗರದ ಶ್ರೀಮಂತಿಕೆ, ಚಾಲುಕ್ಯರ ವೈಭವದಲ್ಲಿ ಮೆರೆದಂತ ನನ್ನ ನಾಡು ಯಾಕೆ ಬಡವಾಯ್ತು? ಉತ್ತರ ಕೊಡ್ಬೇಕಲ್ಲ ಅಧ್ಯಕ್ಷರೇ, ನನಗೆ ಉತ್ತರ ಸಿಗ್ಬೇಕಲ್ಲ ಅಧ್ಯಕ್ಷರೇ. ಇವತ್ತು ತಾವೇ ಟ್ಯಾಲಿ ಮಾಡ್ರಿ, ತುಲನೆ ಮಾಡ್ರಿ, ಅತಿ ರಾಜ್ಯದ ಬಡವರಿರ್ತಕ್ಕಂಥ ಜಿಲ್ಲೆಗಳು ಯಾವುವು ತಾವು ತುಲನೆ ಮಾಡ್ರಿ. ಇವತ್ತು ತಲಾ ಆದಾಯದ ಕಡೆ ತಾವು ಗಮನ ಕೊಡ್ರಿ. ಕೊನೆಯದು ಯಾವ ಇರ್ತಾವಪ್ಪ ಅಂದ್ರ ಅವು ನಮ್ಮ ಅಧ್ಯಕ್ಷರೇ, ಅವು ನಮ್ಮ ನಿಮ್ಮವಲ್ಲ. ಹಾಗಾಗಿ ಇವತ್ತು ಅಧ್ಯಕ್ಷರೇ, ಸಾಕಷ್ಟು ಜನ ನನ್ನ ಮತಕ್ಷೇತ್ರದ ಬಡವರು ಪುನಃ ಮುಂಬೈ ಏನಾರ ಕೂಲಿ ಮಾಡತ್ತಾರ ಅಧ್ಯಕ್ಷರೇ. ಅವ್ರ ಬದುಕು ನೀವು ನೋಡಿಲ್ಲ, ಯಾವ ರೀತಿ ಅವ್ರು ಬದುಕು ನಡೆಸ್ತಾರ ನೋಡಿದ್ರೆ ಹೊಟ್ಟಿ ಚೂರು ಅಂತ ಅಧ್ಯಕ್ಷರೇ. ನಮಗ ಬೆಳಗ್ಗೆ ಎದ್ದು ಟಾಯ್ಲೆಟ್ ಮಾಡ್ಬೇಕಾದ್ರೆ ನಮ್ ಜನ ನಲ್ವತ್ತು ನಿಮಿಷ ಕ್ಯೂದಾಗ ನಿಂದಿರ್ಬೇಕು ಅಧ್ಯಕ್ಷರೇ. ಇವತ್ತು ನಾವು ಅಟ್ಯಾಚ್ ಬಾತ್ರೂಮ್ದೊಳಗ ಐಷಾರಾಮಿ ನಡೆಸೋರಿಗೆ ಅಂತವ್ರ ಬದುಕು ನಮ್ಗೇನ್ ಗೊತ್ತಾಗ್ತದೆ ಅಧ್ಯಕ್ಷರೇ? ನಮ್ಗ್ ಗೊತ್ತಾಗಲ್ಲ. ಇವತ್ತು ಆ ಜನ ದುಡಿಕ್ ಹೋದವರು ತನ್ನ ಹೆತ್ತ ತಾಯಿ ತಂದೆ ಒಂದ್ ವೇಳೆ ಸತ್ತಿ ಸುದ್ದಿ ಬತ್ತಂದ್ರ ಎಷ್ಟೋ ಜನ ಮಣ್ಣಿಗೂ ಬಂದು ಅಟೆಂಡ್ ಆಗ್ಲಿಕ್ಕಾಗಲ್ಲ ಅಧ್ಯಕ್ಷರೇ, ಮಣ್ಣಿಗೂ ಬಂದು. ನಾನು ನಿಮ್ಗೆ ವಿನಂತಿಯನ್ನ ಮಾಡ್ತೇನೆ, ನನ್ನ ಮತಕ್ಷೇತ್ರದ ಸನ್ಮಾನ್ಯ ದೊಡ್ಡ ದೊಡ್ಡ ನಾಯಕರಿದ್ದರೆ ಯಾವ ರೀತಿ ಕಷ್ಟಗಳನ್ನು ನಾವು ಅನುಭವಿಸ್ತೀವಿ ಅಂತಕ್ಕಂಥ ನಿಮಗೆ ಹೇಳಕ್ ನಾನು ಪ್ರಯತ್ನ ಮಾಡ್ತೇನೆ. ನನ್ನ ಮತಕ್ಷೇತ್ರದ ಒಂದು ಬಂಜಾರ ತಾಂಡ ಉಪಮುಖ್ಯಮಂತ್ರಿಗಳೇ, ಬಂಜಾರ ತಾಂಡದಲ್ಲಿ ಆ ಇಬ್ಬರು ದಂಪತಿಗಳ ಹೆಸರು, ಗಂಡನ ಹೆಸರು ರಾಜು ರಾಠೋಡ್, ಹೆಂಡತಿ ಹೆಸರು ಅಧ್ಯಕ್ಷರೇ ದಯಮಾಡಿ ತಾವು ಇದು ಹಾಕೊಂಡು ಕೇಳ್ಬೇಕಂತ ವಿನಂತಿ ಮಾಡ್ತೀನಿ, ತಮಗೆ ಕೇಳತ್ತಂದ್ರೆ ಒಳ್ಳೇದು. ರಾಜು ರಾಠೋಡ್ ಅವ್ನ ಹೆಂಡತಿ ಶಾಲುಬಾಯಿ, ಇಬ್ಬರು ಬಡವರು ಸರ್, ಏನೂ ಆಸ್ತಿ ಇಲ್ಲ ಅವರಿಗೆ. ಮೂವತ್ತು ವರ್ಷದಿಂದ ಬಾಂಬೆ ಜೀವನ ಮಾಡ್ಲಿಕ್ಕೆ ಹೋದ್ರು. ಸಣ್ಣ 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 ಮೂರು ಮಕ್ಕಳಿಗೆ ತಗೊಂಡು ಸರ್, ಸತ್ಯ ನಡೆದಂತ ಘಟನೆ ನಾನು ಹೇಳ್ತಾ ಇದ್ದೀನಿ, ಸತ್ಯ ನಡೆದಂತ ಬಂಜಾರ ಸಮಾಜ ರಾಜು ರಾಠೋಡ್ ಶಾಲುಬಾಯಿ ಮೂರು ಮಕ್ಕಳಿಗೆ ತಗೊಂಡು ಅಲ್ಲಿ ಎಲ್ಲಿ ಕೆಲಸ ಮಾಡ್ತಾರೆ ಅಧ್ಯಕ್ಷರೇ ಅಂದ್ರೆ ಅವರು ಟೆಂಟ್ ಹೌಸ್ ಕಟ್ತಕ್ಕಂತ ಕೆಲಸ ಗಂಡು ಮಾಡ್ತಾನ, ಹೆಂಡತಿ ಏನ್ ಮಾಡ್ತಾರ ಅಂದ್ರ ಎಲ್ಲಿ ಮದಿ ಇರ್ತಾವ ಅಲ್ಲಿ ಭಾಂಡೆ ತೊಳಕ್ ಕೆಲಸ ಮಾಡ್ತಾರ ಅಧ್ಯಕ್ಷರೇ. ಮೂವತ್ತು ವರ್ಷದ ನಂತರ ಮೂರ್ ಮಕ್ಕಳಿಗೆ ಓದಿಸ್ತಾರ ಅಧ್ಯಕ್ಷರೇ, ಮೂವರು ಪದವೀಧರ ಆತಾರ ಅಧ್ಯಕ್ಷರೇ. ಎರಡು ಹುಡುಗರು, ಸಣ್ಣಕ್ಕೊಬ್ಬಕ್ಕಿಗೆ ಮಗ, ದೊಡ್ಡ ಮಗ ಏನ್ ಮಾಡ್ತಾನ ಅಧ್ಯಕ್ಷರೇ, ನಲವತ್ ಸಾವಿರ ತಿಂಗಳಿಗೆ ಪಗಾರ ಒಂದ್ ಕಂಪನಿದೊಳಗ ಆತದ. ಎರಡು ತಿಂಗಳು ಎಂಬತ್ ಸಾವಿರ ಪಗಾರ ಆದಾಗ ಗುಜರಾತ್ ಟೂರ್ ಕರ್ಕೊಂಡು ಹೋಗ್ತಾನ ಅಧ್ಯಕ್ಷರೇ. ತಾಯಿಗೆ ತಂದೆಗೆ ತನ್ನ ತಂಗಿಗೆ ಹೋದಾಗ ನರ್ಮದಾ ನದ ದಡಿ ದಂಡೆ ಒಳಗ ಅಲ್ಲಿ ಗುರುಡೇಶ್ವರ ಅಥವಾ ದತ್ತ ಮಂದಿರ ದರ್ಶನಕ್ಕೆ ಹೋಗ್ತಾರ ಅಧ್ಯಕ್ಷರೇ. ಆ ನರ್ಮದಾ ನದಿಯೊಳಗ ಬಾಂಬೆದೊಳಗ ಬೆಳೆದಿರೋ ಪ್ರಯುಕ್ತ ಸ್ವಿಮ್ಮಿಂಗ್ ಬರಲ್ಲ ಅಧ್ಯಕ್ಷರೇ. ಅಣ್ಣ ಹೋಗಿ ಇಸ್ಲಾಡಕ್ ಹೋತಾನ, ಅವ ಮುಳುಗ್ಲತ್ತಾನ ಅಂತ ಹೇಳಿ ತಮ್ಮ ಹೋಗಿ ಅವನಿಗೆ ಹಿಡಿಲಕ್ ಹೋತಾನ ಅಧ್ಯಕ್ಷರೇ. ಆ ಹೆತ್ತ ತಾಯಿ ತಂದೆ ತಂಗಿ ಎದುರ ಇಬ್ರು ಕೊಚ್ಕೊಂಡು ಸತ್ತಿದ ನಮಗ್ ಫೋನ್ ಬರ್ತದ ಅಧ್ಯಕ್ಷರೇ.
ಯಾಕೆ ಈ ಘಟನೆಯನ್ನು ಹೇಳ್ತೀನಿ ಅಂದ್ರೆ ಅಧ್ಯಕ್ಷರೇ, ಅವ್ರ ಅಂತಿಮ ಸಂಸ್ಕಾರಕ್ಕೆ ನಾನು ಹೋದಾಗ ಅಧ್ಯಕ್ಷರೇ, ಅವ್ರೇನು ತಾಯಿ ಬಡ್ಕೊಂಡು ಬಡ್ಕೊಂಡು ಅಳ್ತಿಲ್ಲ ಅಧ್ಯಕ್ಷರೇ, ಇವತ್ತಿಗೆ ಬಿ ನನ್ನ ಕಣ್ಣಿನೊಳಗದ ಅಧ್ಯಕ್ಷರೇ. ನನ್ನ ಮನೆಗೆ ವಾರಕ್ಕೆ ಒಂದ್ಸಲ ಬರ್ತಾರೆ ಅಧ್ಯಕ್ಷರೇ. ಅವ್ರು ಏನಂತ ಹೇಳಿ, ಈಕಿ ಒಬ್ಬ ಕರೆ ಹೇಳಪ್ಪ, ಈಕಿ ನೌಕರಿ ಕೂಡ್ಸು ಬದುಕ್ತೇವ ಅಂದ್ರ ಸಿ ಒ ಫೋನ್ ಮಾಡೀನಿ, ಡಿ ಎಚ್ ಒ ಫೋನ್ ಮಾಡೀನಿ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಫೋನ್ ಮಾಡಿ ಕೈ ಕಾಲು ಹಿಡಿತೀನಿ ಅಂದ್ರು ಆಕಿ ಒಂದು ಔಟ್ಸೋರ್ಸ್ ಎಲ್ಲಿ ನೌಕರಿ ಕೊಡ್ಸ್ಲಕ್ ನನಗಾಗಿಲ್ಲ ಅಧ್ಯಕ್ಷರೇ. ಮಾನ್ಯ ಅಧ್ಯಕ್ಷರೇ, ರಾಷ್ಟ್ರಕವಿ ಕುವೆಂಪು ಅವರು ನಮ್ಮ ಭಾಗದ ಸಮಸ್ಯೆಗಳನ್ನ ಮನಗೊಂಡು ಅವ್ರು ಏನ್ ಕರೆ ಕೊಟ್ಟಿದ್ರು ಅಧ್ಯಕ್ಷರೇ, ಸತ್ತಂತಿಹರನು ಬಡಿದೆಚ್ಚರಿಸು, ಕಚ್ಚಾಡುವರನ್ನು ಕೂಡಿಸು ಒಲಿಸು, ಒಟ್ಟಿಗೆ ಬಾಳುವ ತೆರದಲ್ಲಿ ಹರಿಸು ಅಂತ ಹೇಳಿ ನಾನ್ ಹೇಳಿಲ್ಲ, ರಾಷ್ಟ್ರಕವಿ ಕುವೆಂಪು ಅವ್ರು ಹೇಳಿದ್ರು ಅಧ್ಯಕ್ಷರೇ. ಈ ಹಸಿವುಗಳು ಅವಮಾನಗಳು ಅನುಭವದಿಂದ ಗೊತ್ತಾಗ್ತದೆ ಅಧ್ಯಕ್ಷರೇ, ನೋಡೋದ್ರಿಂದ ಗೊತ್ತಾಗಲ್ಲ, ಪುಸ್ತಕದೊಳಗೆ ಪತ್ರಿಕೆದೊಳಗೆ ಓದೋದ್ರಿಂದ ಗೊತ್ತಾಗಲ್ಲ. ನಾನು ಅನುಭವಿಸಿನಿ ಬಡತನ, ಹಸಿವು, ಅವಮಾನಗಳ. ಯೂನಿವರ್ಸಿಟಿ ನಾನು ಸ್ಟೂಡೆಂಟ್ ಇದ್ದೀನಿ ಅಧ್ಯಕ್ಷರೇ, ನನಗೆ ಗೊತ್ತದ. ಅದಕ್ಕಾಗಿ ಇಷ್ಟು ಆಕ್ರೋಶದಿಂದ ನಾನು ಮಾತಾಡ್ತೀನಿ ಅಧ್ಯಕ್ಷರೇ. ಮಾನ್ಯ ಅಧ್ಯಕ್ಷರೇ, ನಿಮ್ಗ ವಿನಂತಿಯನ್ನ ಮಾಡ್ತೇನೆ. ಇವತ್ತು ಶಿಕ್ಷಣವನ್ನ, ಶಿಕ್ಷಣ ಕ್ಷೇತ್ರವನ್ನು ತಗೊಂಡಾಗ ಇವತ್ತು ತಾವು ನೋಡ್ರಿ, ಶಾಲೆಗಳ ಸಂಖ್ಯೆಗಳ ತಾವು ತುಲನೆ ಮಾಡ್ರಿ. ಈ ಕಡೆ ಎಷ್ಟು ಶಾಲೆಗಳವ, ಆ ಕಡೆ ಎಷ್ಟು ಶಾಲೆಗಳವ. ಯಾಕ ತಾವೆಲ್ಲರೂ ಪುಣ್ಯ ಮಾಡಿರಿ, ನನಗೆ ಹೊಟ್ಟೆ ಕಿಚ್ಚಿಲ್ಲ, ಎಲ್ಲರೂ ನನ್ನವರು. ನಾಲ್ವಡಿ ಕೃಷ್ಣರಾಜ ಒಡೆಯರು ಆ ಸಮಯದೊಳಗೆ ಮೈಸೂರು ಯೂನಿವರ್ಸಿಟಿ ಪ್ರಾರಂಭ ಮಾಡಿದ್ರು, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ತೆರೆದ್ರು, ವಾಣಿ ವಿಲಾಸ್ ಸಾಗರ್ ಮಾಡಿದ್ರು, ಕೆ ಆರ್ ಎಸ್ ಮಾಡಿದ್ರು, ಎಚ್ ಎ ಎಲ್ ಮಾಡಿದ್ರು, ಜಲವಿದ್ಯುತ್ ಕೇಂದ್ರ ತೆಗೆದ್ರು. ಯಾವ ಸಮಯದೊಳಗ ನಾಲ್ವಡಿ ಕೃಷ್ಣರಾಜ ಒಡೆಯರು ಅಷ್ಟು ಕೆಲಸ ಮಾಡ್ತಕ್ಕಂತ ಸಮಯದೊಳಗ ನಮ್ ಕಡೆ ಹೈಸ್ಕೂಲ್ ಇರ್ಲಾರ್ದಂತ ದುರ್ದೈವಿಗಳು ನಾವು ಉತ್ತರ karnataka ದವರು, ಕಲ್ಯಾಣ karnataka ದವರು. ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ನನ್ನ ವಿನಂತಿ ಇದೆ, ಏನು ಮೈಸೂರು, ಬೆಂಗಳೂರು, ತುಮಕೂರಿನ ಮೇಲೆ ನಿಮಗೆ ಎಷ್ಟು ಪ್ರೀತಿ ಅದನು, ಕಲಬುರಗಿ, ಯಾದಗಿರಿ, ರಾಯಚೂರು ಇವ್ ಮೇಲೆ ಯಾಕೆ ನಿಮಗೆ ಪ್ರೀತಿ ಇಲ್ಲ? ಕಾವೇರಿಗೆ ಸಿಕ್ಕಂತ ಪ್ರಾಮುಖ್ಯತೆ ಕೃಷ್ಣಗೆ ಯಾಕಿಲ್ಲ? ಶರಾವತಿಗೆ ಸಿಕ್ಕಂತ ಪ್ರಾಮುಖ್ಯತೆ ಮಹಾದಾಯಿಗೆ ಯಾಕಿಲ್ಲ ಅಂತ ಹೇಳಿ ನಾವು ಪ್ರಶ್ನೆ ಕೇಳ್ತಕ್ಕಂತ ಹಕ್ಕಿಲ್ಲ ಅಧ್ಯಕ್ಷರೇ. ನಾವು ಕೇಳ್ತೇವೆ, ಈ ಅಧಿವೇಶನ ಬರೀ ಕಾಟಾಚಾರಕ್ಕಾಗಿ ಆಗ್ಬಾರ್ದು ಅಂತಕ್ಕಂತ ಮನವಿಯಿಂದ ನಾನು ಕೇಳ್ತೀನಿ ಅಧ್ಯಕ್ಷರೇ. ಮಾನ್ಯ ಅಧ್ಯಕ್ಷರೇ, ಇವತ್ತು ನಾವು ತೊಗರಿ ಬೆಳೆ, ನಮ್ಮ ರೈತರು ನಾವು ಸಂಪೂರ್ಣ ತೊಗರಿ ಬೆಳೆದ್ರೆ ನಮ್ ಜೀವನ ನಡೀತಾವ್ ಸರ್. ಅದೇ ರೊಕ್ಕ ಒಯ್ದು ಕಿರಾಣಿ ದುಕಾನ್ದಾಗ ಕೊಟ್ರಷ್ಟೇ ನಮಗ್ ಮುಂದೆ ಉದ್ರಿ ಕೊಡ್ತಾರ. ನೀವು ನೋಡ್ ನೋಡ್ರಿ, ಕಣ್ಣೀರ್ ಬರ್ತಾವ ತೊಗರಿ ಬೆಳೆ ನೋಡಿದ್ರ. ಸೋಯಾಬೀನ್ ಆಯ್ತು, ಉದ್ದು ಬೆಳೆದ್ರು, ಹೆಸರು ಬೆಳೆದ್ರು, ಅತಿಯಾದ ಮಳೆಯಿಂದ ರಾಶಿ ಮಾಡ್ಕೊಳಕ್ನು ನಮ್ ಕಡೆಯಿಂದ ಆಗ್ಲಿಲ್ಲ. ಅಷ್ಟು ಮಳೆ ನಮಗ ಹೆಚ್ಚಿಗಾಗಿ ಈ ಸಲ ಕಾತು ಮಾನ್ಯ ಅಧ್ಯಕ್ಷರೇ. ಮಾನ್ಯ ಅಧ್ಯಕ್ಷರೇ, ಕೆ ಜೆ ಜಾರ್ಜ್ ಸಾಹೇಬರಿಲ್ಲ. ಇವತ್ತು ಕರೆಂಟಿನ್ ಸರ್ ನಮ್ಮಲ್ಲಿ ಹೆಂಗ್ ಸಮಸ್ಯೆ ಅದ ಅಂದ್ರೆ ಸರ್, ಏಳು ಗಂಟೆ ಹಗಲ ತ್ರೀ ಫೇಸ್ ರೈತರಿಗೆ ಕರೆಂಟ್ ಸಿಗ್ತಾ ಇಲ್ಲ ಸರ್. ಸರ್ ನಮ್ಮ ರೈತರು ರಾತ್ರಿ ಹನ್ನೊಂದು ಗಂಟೆಗ ನಾವೆಲ್ಲ ಬೆಚ್ಚಗೆ ಎ ಸಿ ರೂಮ್ ನಾಗ ಮಕ್ಕೊಂಡಾಗ ಹೋಗಿ ಕೆಳಗ ಅವ್ರು ನೀರು ಬಿಡ್ಬೇಕು.
ಹನ್ನೊಂದುವರೆಗೆ ಹೋಗೋರು ನೀರು ಬಿಡ್ಬೇಕು ಅಧ್ಯಕ್ಷರೇ. ಎಷ್ಟೋ ಜನ ಹಾವು ಕಚ್ಚಿ ಸತ್ತಾರ ಅಧ್ಯಕ್ಷರೇ. ಅವ್ರಿಗೆ ಯಾರು ಉತ್ತರ ಕೊಡ್ಬೇಕು ಅಧ್ಯಕ್ಷರೇ? ಅವ್ರು ನಮಗ್ ಫೋನ್ ಮಾಡ್ತಾರೆ ಅಧ್ಯಕ್ಷರೇ. ನಾನು ಕೈ ಮುಗಿತೇನೆ, ಕೆ ಜೆ ಜಾರ್ಜ್ ಅವ್ರವ್ರಿಲ್ಲ, ನನ್ನ ಧ್ವನಿಯನ್ನ ನಿಮಗೆ ಕೇಳಿಸ್ಬೇಕು. ಸಂಪೂರ್ಣವಾದಂತ ರೈತರಿಗೆ ಕರೆ ಕೊಡ್ತಕ್ಕಂತ ಕೆಲಸ ತಾವು ಮಾಡ್ಬೇಕಂತ ಹೇಳಿ ಅಧ್ಯಕ್ಷರೇ. ಮಾನ್ಯ ಅಧ್ಯಕ್ಷರೇ, ಸಾಕಷ್ಟು ಜನ ಹಿರಿಯ ರಾಜಕಾರಣಿಗಳು ನಾವಿಲ್ಲಿದ್ದೇವೆ. ನಮ್ಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಆದರ್ಶ ಆಗ್ಬೇಕು, ಅಮೋಘ ವರ್ಷ ಆದರ್ಶ ಆಗ್ಬೇಕು, ಮಯೂರ ವರ್ಮ ಆದರ್ಶ ಆಗ್ಬೇಕು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತವರು, ಕಾಮರಾಜ್ ನಾಡರ್ ಅಂತವರು, ನರೇಂದ್ರ ಮೋದಿ ಅಂತವರು ನಮ್ಗೆ ಆದರ್ಶ ಆಗ್ಬೇಕು. ಅದ್ರ ಜೊತೆಗೆ ಜಮ್ಶೆಡ್ಜಿ ಟಾಟಾ, ರತನ್ ಟಾಟಾ ಅವರಂತ ಆದರ್ಶ ಬದುಕುಗಳು ರಾಜಕಾರಣಿಗಳಾದಂಥವ್ರು ನಾವು ಮೈಗೂಡಿಸಬೇಕು ಅಧ್ಯಕ್ಷರೇ. ಅಧ್ಯಕ್ಷರೇ, ಈ ಜೀವನ ಶಾಶ್ವತ ಇಲ್ಲ. ನಾವೆಷ್ಟೇ ಅಧಿಕಾರದೊಳಗಿದ್ದರು, ನಾವೆಷ್ಟೇ ಶ್ರೀಮಂತರಾದ್ರೂ ಒಂದು ದಿವಸ ನಾವು ಹೋಗ್ಬೇಕು. ಆ ಕಾರಣಕ್ಕಾಗಿ ಉತ್ತರ karnataka ಏನ್ ಅತ್ಯಂತ ಹಿಂದುಳಿದಾರಲ್ಲ ಅಧ್ಯಕ್ಷರೇ, ನಮ್ಮ ಕಲ್ಯಾಣ karnataka ದ ಬಡವರಿಗೆ ಎತ್ತಕ್ಕಂತ ಸಂದೇಶ ಕೆಲಸ ಬೆಳಗಾವಿ ಅಧಿವೇಶನದಿಂದ ಆಗ್ಬೇಕು ಅಧ್ಯಕ್ಷರೇ. ನಾನು ನಿಮ್ಗೆ ಕೈ ಮುಗಿತೀನಿ ಅಧ್ಯಕ್ಷರೇ, ತಾವು ನಿಮ್ಮ ನೋಡ್ಲತ್ತೀನಿ ಅಧ್ಯಕ್ಷರೇ. ನನಗೆ ಹಿನ ಸಾಕಷ್ಟು ಮಾತಾಡ್ಬೇಕಾಗ್ಯದ, ಒಂದ್ ತಾಸು ನಾನು ಮಾತಾಡಲ್ಲ, ನಾನು ಐದು ನಿಮಿಷ ಮುಗಿಸ್ತೀನಿ ಅಧ್ಯಕ್ಷರೇ, ಐದೇ ನಿಮಿಷದೊಳಗಾಗಿ. ಮಾನ್ಯ ಅಧ್ಯಕ್ಷರೇ, ಅದಕ್ಕಾಗಿ ಈ ಎಲ್ಲ ಸಮಸ್ಯೆಗಳು ನೋಡಿ ಯಾವ ರೀತಿ ರಾಷ್ಟ್ರಕವಿ ಕುವೆಂಪು ಅವ್ರು ಹೇಳಿದ್ರು ಅಧ್ಯಕ್ಷರೇ, ಅವರಿಗೇನು ಸತ್ತವರಿಗೆ ಎಬ್ಬಿಸ್ಲಕ್ಕಾಗಲ್ಲ ಅಂತ ಗೊತ್ತಿತ್ತು, ನಮಗೆ ಎಬ್ಬಿಸ್ರಿ ಅಂತ ಹೇಳಿದ್ರು ಅವರು. ಸತ್ತಂತಿಯರನ್ನು ಬಡಿದೆಚ್ಚರಿಸು. ಅದೇ ರೀತಿ ವಿಶ್ವಗುರು ಬಸವಣ್ಣನವರು ಯಾರಿಗೆ ಯಾರಿಲ್ಲ, ಕೆಟ್ಟವನಿಗೆ ಕಡೆ ಇಲ್ಲ, ಜಗದ ನೆಂಟ ನೀನೇ ಅಯ್ಯ ಕೂಡಲ ಸಂಗಮ ದೇವ, ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯನ್ನು ಊರಿ ಕೋಲು ಹಿಡಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸುವ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳಿದಂತ ಬಸವಣ್ಣನ ನಾಡಿನ ಶಾಸಕರು ನಾವು, ಅವರಿಗಾಗಿ ನಾವು ದುಡಿಬೇಕಾಗಿದೆ ಅಧ್ಯಕ್ಷರೇ. ಮಾನ್ಯ ಅಧ್ಯಕ್ಷರೇ, ದಯಮಾಡಿ ನನ್ನೆಲ್ಲ ಶಾಸಕ ಸ್ನೇಹಿತರಿಗೆ, ಹಿರಿಯ ನಾಯಕರಿಗೆ ವಿನಂತಿಯನ್ನು ಮಾಡ್ತೇನೆ ಅಧ್ಯಕ್ಷರೇ. ಎಲ್ಲಕ್ಕಿಂತ ದೊಡ್ಡ ಸಮಸ್ಯೆ ಇವತ್ತು ನಮ್ಮ ಭಾಗದೊಳಗಂದ್ರ mobile rummy, gambling, cricket betting, ಮಟ್ಗ, ಇದರ್ಲಿಂದ ಅಧ್ಯಕ್ಷರೇ ಏನ್ ಹುಡುಗರು ಮುಂದೆ ಓದಿ ಸೈಂಟಿಸ್ಟ್ ಆಗ್ಬೇಕು, ಸುಪ್ರೀಂ ಕೋರ್ಟ್ ಜಡ್ಜ್ ಆಗ್ಬೇಕು ಅಂತಂತ ಕ್ಯಾಲಿಬರ್ ಇರ್ತಕ್ಕಂತ ರ್ಯಾಂಕ್ ಸ್ಟೂಡೆಂಟ್ ಇದ್ದವರು ಅಧ್ಯಕ್ಷರೇ ಇವತ್ತು ಫಾಸಿ ಹಾಕೊಂಡು ಸಾಯ್ಲತ್ತಾರ ಅಧ್ಯಕ್ಷರೇ. ಫಾಸಿ ಹಾಕೊಂಡು ತಮ್ಗೆ ಎಷ್ಟು ಮಂದಿ ಫೋನ್ ಬಂದು ನನಗೆ ಗೊತ್ತಿಲ್ಲ. ಇಪ್ಪತ್ತೆರಡು ವರ್ಷದ, ಇಪ್ಪತ್ಮೂರು ವರ್ಷದ ಹುಡುಗರು.
ಸಲ್ಗಾರ್ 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 ಒಂದ್ ನಿಮಿಷ.
ಅಣ್ಣ ಅಣ್ಣ ನಿಮ್ ಸಮೇತ ಮಾತಾಡ್ರಿ ಅಣ್ಣ, ನಾ ಯಾವ ಸರ್ಕಾರ ಮೇಲೆ ಆರೋಪ ಮಾಡತ್ತಿಲ್ಲ ಅಣ್ಣ.
ಅಧ್ಯಕ್ಷ ಅಲ್ಲ, ನಿಮ್ಮ ನಿನ್ ಸಪೋರ್ಟ್ ಇಲ್ಲ ಇಲ್ಲ ಸಪೋರ್ಟಿಗೆ ಸಪೋರ್ಟ್ಗೆ ಅಧ್ಯಕ್ಷರೇ, ಸಲ್ಗಾರ್ ಎತ್ತಿರ್ತಕ್ಕಂಥ ಪ್ರಶ್ನೆ ನಾವು ಇಡೀ ಸದನದ ಎಲ್ಲ ಸದಸ್ಯರು ಇನ್ನೂರ ಇಪ್ಪತ್ನಾಲ್ಕು ಜನ ಯೋಚನೆ ಮಾಡುವಂತ ವಿಚಾರ.
ನಿಮ್ ಸಪೋರ್ಟಿಗೆ ಮಾತಾಡ್ತಿದ್ದಾರೆ, ನಿಮ್ ಸಪೋರ್ಟಿಗೆ ಮಾತಾಡ್ತಿದ್ದಾರೆ.
ಈ ಒಂದು ಜೂಜು ಏನಿದೆ, ಆನ್ಲೈನ್ ಜೂಜು, ಗ್ರಾಮೀಣ ಬದುಕನ್ನೇ, ಯುವಕರ ಬದುಕನ್ನೇ ಕತ್ಲೆ ಮಾಡಿ ಅವರ ತಂದೆ ತಾಯಿಗಳ ಬದುಕನ್ನ ನಿಷ್ಪ್ರಯೋಜನ ಮಾಡ್ತಾ ಇರ್ತಕ್ಕಂಥ ಕೆಟ್ಟ ಪಿಡುಗಾಗಿದೆ ಇವತ್ತು. ಅದಕ್ಕೆ ಒಂದು ವಿಶೇಷ ಕಾನೂನನ್ನ ನಮ್ಮ ಸರ್ಕಾರ ತರಲೇಬೇಕು.
ಸಭಾಧ್ಯಕ್ಷ, ಇದ್ರ ಬಗ್ಗೆ ಚರ್ಚೆ ಮಾಡಕ್ ಒಂದು ಅವಕಾಶ ಮಾಡ್ಕೊಡ್ಬೇಕು ಸಭಾಧ್ಯಕ್ಷ. ಒಳ್ಳೆ ಪ- ಪ್ರಶ್ನೆ, ತಮಾಷೆ ಅಲ್ಲ
ಆಯ್ತು,
ಆ ವಿಚಾರದಲ್ಲಿ ಬೇಕಾದ್ರೆ
ಸಭಾಧ್ಯಕ್ಷ. ಇದ್ರ ಬಗ್ಗೆ ಚರ್ಚೆ ಮಾಡಕ್ ಒಂದು ಒಂದು ಗಂಟೆ ಅವಕಾಶ
ನಿಮಗೆ ಮಾತಾಡೋ ಪ್ರಶ್ನೆ
ಬೇಕಾದ್ರೆ ಒಂದು
ಮಾಡ್ಕೊಡಿ. ಯಾಕೆ ನನ್ನ ಕ್ಷೇತ್ರದಲ್ಲಿ ಒಂದು ಎಂಟು ಜನ ಸೂಸೈಡ್ ಮಾಡ್ಕೊ ಸತ್ತೋಗಿದ್ದಾರೆ.
ಈಗ ತಾವು ಹೇಳಿದ್ದೀರಿ, ಸರ್ಕಾರ ಕೂಡ ಗಮನಕ್ಕೆ
ಅದಕ್ಕೊಂದು ಸಮಯ ನಿಗದಿಪಡಿಸಿ
ಕರೆಕ್ಟ್ ಇದೆ.
ತಗೊಳ್ಬೇಕು. ನಾನು ಕೂಡ ಹೇಳ್ತೇನೆ, ಗಂಭೀರದ ವಿಚಾರ.
ಅದು ತುಂಬಾ ಅಧ್ಯಕ್ಷ, ಈ ವಿಚಾರ
ನಮ್ಮಿಂದ
ಅಲ್ಲ, ಇದ್ರ ಬಗ್ಗೆ ಒಂದು
ಮಾತ್ರ
ನಮ್ಮ ನಿಯಮ ಪ್ರಕಾರ ಎಲ್ಲ ಅವಕಾಶ ಇದೆ, ಸರ್ಕಾರ ಕ್ರಮ ತಗೊಳ್ಬೇಕು.
ಚರ್ಚೆ ಮಾಡ್
ದಯನೀಯವಾದದ್ದು, ಅತ್ಯಂತ
ಟೈಮ್ ಅಧ್ಯಕ್ಷರೇ,
ಆಯ್ತು, ಹೇಳಿದ್ರಲ್ಲ
ನಿಕೃಷ್ಟವಾದಂತ ವಿಚಾರ.
ಅಣ್ಣ ಧನ್ಯವಾದ ಅಣ್ಣ.
ಶರಣ್ ಸಲಗರ್ ಹೇಳಿ, ನೀವು ಮಾತಾಡಿ ನೆಕ್ಸ್ಟ್.
ಅಧ್ಯಕ್ಷ ಅಧ್ಯಕ್ಷರೇ, ಇದರಿಂದ ಇಡೀ ಯುವ ಜನಾಂಗವೇ ಬಲಿಯಾಗ್ತಾ ಇದೆ ಅಧ್ಯಕ್ಷರೇ. ಇವತ್ತು
ಒಂದು ನಿಮಿಷ, ಸಿ ಸಿ ಪಾಟೀಲ್ ಅನ್ನೋದು ಹೇಳ್ತಾರೆ.
ಸಭಾಧ್ಯಕ್ಷರೇ, ಗೃಹ ಸಚಿವರಲ್ಲಿದ್ದಾರೆ. ಓಸಿ ಮತ್ತು ಮಟ್ಕಾದ ಬಗ್ಗೆ, ಇಸ್ಪೀಟಿನ ಬಗ್ಗೆ ಏನು ಹಿರಿಯ ಸದಸ್ಯರು ಹೇಳಿದರು, ಇದಕ್ಕೆ ನನ್ನ ಸಹಮತ ಇದೆ. ಯಾಕೋ ಏನೋ ಈ ಸರ್ಕಾರದಲ್ಲಿ ಅದರದ್ದು ವೇಗ ಸ್ವಲ್ಪ ಜಾಸ್ತಿ ಆಗಿದೆ. ದಯವಿಟ್ಟು ಅದನ್ನು ಕರ್ಬ್ ಮಾಡಲಿಕ್ಕೆ ಪೊಲೀಸ್ ಅಧಿಕಾರಿಗಳಿಗೆ ನಿರ್ದಾಕ್ಷಿಣ್ಯವಾದಂಥ ಸೂಚನೆಯನ್ನು ಕೊಡಬೇಕಂತ ನಾನು ಮನವಿ ಮಾಡ್ತೀನಿ.
ಚಂದ್ರು ಸೀನಿಯರ್ ಮೆಂಬರ್ ಕೂತ್ಕೊಳ್ಳಿ. ಶರಣ್
ಆನ್ಲೈನ್ ಆನ್ಲೈನ್
ಅಧ್ಯಕ್ಷರೇ,
ಆಯ್ತು, ಅದು ಮತ್ತೆ ಮಾತಾಡ್ತೇವೆ.
ಆನ್ಲೈನ್ ಗ್ಯಾಂಬ್ಲಿಂಗ್
ಈಗ ಚರ್ಚೆ ಶರಣ್
ಇದರ ಬಗ್ಗೆ
ಎಲ್ಲದಕ್ಕಿಂತ ಕೆಟ್ಟದು ಆನ್ಲೈನ್
ಯಾಕೆ ಬಿಟ್ರಿ ಮಾತಾಡ್ಲಿಕ್ಕೆ?
ಅಧ್ಯಕ್ಷರೇ ಧನ್ಯವಾದ.
ಗ್ಯಾಂಬ್ಲಿಂಗ್.
ಆನ್ಲೈನ್ ಅಧ್ಯಕ್ಷರೇ,
ಆನ್ಲೈನ್ ನೀವು ಯಾವ್ದೇ ಹೇಳ್ಬಿಟ್ರಿ ಥ್ರೆಟ್ ಮಾಡಬೇಡಿ.
ಎಲ್ಲ ಎಲ್ಲ ಇದೆ ಮತ್ತೆ ಮತ್ತೆ ಮಾತಾಡೋ ಗಡಿಬಿಡಿ ಮಾಡಬೇಡಿ, ಕೂತ್ಕೊಳ್ಳಿ, ಟೈಮ್ ಆಯ್ತು.
ಇದರ ಬಗ್ಗೆ ಚರ್ಚೆಗೆ ಚರ್ಚೆಗೆ ಯಾವತ್ತಾದ್ರೂ ಒಂದು ದಿವಸ ಅವಕಾಶ ಮಾಡಿಕೊಡಿ.
ಆನ್ಲೈನ್ ಆನ್ಲೈನ್
ಇನ್ನೊಂದು ಸ್ವಲ್ಪ
ಯಾಕೆಂದ್ರೆ ನಾವೇನೇನು ಕ್ರಮ ತಗೊಂಡಿದ್ದೀವಿ, ಯಾವ ರೀತಿ ಇದನ್ನ ಕಂಟ್ರೋಲ್ ಮಾಡ್ತಾ ಇದ್ದೀವಿ, ಯಾವ ರೀತಿ ನಡೀತಾ ಇದೆ, ಅದೆಲ್ಲವನ್ನು ವಿವರವಾಗಿ ಚರ್ಚೆ ಮಾಡಿ.
ಈಗ ಉತ್ತರ ಉತ್ತರ ಕರ್ನಾಟಕಕ್ಕೆ ಸಂಬಂಧ ಸಲ ಮುಗಿಸಿ ಬೇಗ.
ಕೊಡಿ ಅಧ್ಯಕ್ಷರೇ, ಬಿಡಿ ಅಣ್ಣ, ಮಾತಾಡ
ಅಲ್ಲ ಬೇಗ ಮುಗಿಸಿ ಸರಿ ಸರ್, ಎಲ್ಲ ಇದು ಇದು ಸ್ಟಾರ್ಟ್ ಮಾಡಿ ಅದಕ್ಕೆ ಅಂತ ಸಿಗ್ತದಲ್ಲ ಈಗ ಅದಕ್ಕೆ ಇನ್ನೊಮ್ಮೆ ದಿವಸ ಮಾತಾಡುವ.
ಮಾತಾಡ್ತೀನಿ. ಆ ಆನ್ಲೈನ್ ಒಂದೇ ಅಲ್ಲ ಸರ್, ಮಾನ್ಯ ಅಧ್ಯಕ್ಷರೇ, ಸರ್ ಮಂತ್ರಿಗಳೇ, ನಮ್ಮ ಹೊಳಲ್ಕೆರೆಯಲ್ಲಿ ಗೋವಿಂದಪ್ಪ ಅಂತ ಎಂ ಎಲ್ ಎ ಇದಾರೆ.
ಚಂದ್ರ ಅವರೇ ಇನ್ನೊಂದು ಮಾತಾಡಿ.
ಅವ್ರ ಸೊಸೆ ಅವ್ರ ಗಂಡ ಹೋಗಿ ಅಲ್ಲ, ಒಂದ್ ನಿಮಿಷ, ನಾ ಅದ್ರ ಬಗ್ಗೆ ಮಾತಾಡ್ಬೋದಾ?
ಏನಿದೆ ಅದನ್ನು ಕಥೆ ಹೇಳಿಕೊಂಡು ನಾವು ಅಲ್ಲ, ನೀವು ಮತ್ತೆ ಮಾತಾಡಿ, ನೀವು ಈಗ ಬೇಗ ಮಾತಾಡಬೇಡಿ, ಶರಣ್
ಮಾತಾಡ್ಬೇಡ ಮಾತಾಡೋದು
ಸರ್ ಮಾತಾಡಿ ಸರ್.
ಮಾತಾಡಿ ನೀವು.
ಅವ್ರು ಸಪೋರ್ಟ್ ಮಾತಾಡ್ತಾ ಇದೀನಿ.
ಅಲ್ಲ, ಅದು ಮುಗೀತದ ಈಗ ಈಗ ಸರಿ, ಈ ಸಬ್ಜೆಕ್ಟ್ ಮುಗೀತದ?
ಮಾನ್ಯ ಅಧ್ಯಕ್ಷರೇ, ದಯಮಾಡಿ ಕೇಳಿ, ನಮ್ಮ ಪರಿಸ್ಥಿತಿ ಹೇಳ್ತೀನಿ.
ಎಲ್ಲರ ಪರಿಸ್ಥಿತಿ ಅದೇ ರೀತಿ ಇದೆ.
ಮಾನ್ಯ ಎಂ ಎಲ್ ಎ ಅಲ್ರಿ, ಎಂ ಎಲ್ ಎ ಅವ್ರ ಸೊಸೆ ಅವ್ರ ಗಂಡ ಜೂಜಾಡಿ ಸೋತಿದ್ದಕ್ಕೆ ಸತ್ತಿದ್ದಕ್ಕೆ ಅವಳು ಉರ್ಲಾಕೊಂಡು ಸತ್ತಿದ್ದಾಳೆ. ಮಾನ್ಯ ಎಂ ಎಲ್ ಎ ಸೊಸೆ ಏನಾಗುತ್ತೆ ಅಂದ್ರೆ ನಾವು
ಸರಿ, ಎಲ್ಲರಿಗೂ ಪರಿಸ್ಥಿತಿ, ಎಲ್ಲ ಮನೆಯಲ್ಲಿ ಪರಿಸ್ಥಿತಿ ಇದೆ,
ಓಕೆ ಅಣ್ಣ.
ಮೂರು ಅಲ್ಲ, ದಯಮಾಡಿ ಕೇಳಿ, ಎರಡ್ ಮೂರು ಸಾರಿ
ಅದಕ್ಕೆ ಸ್ಪೆಷಲ್ ಆಗಿ ಮಾತಾಡುವ.
ಮಾನ್ಯ ಅಧ್ಯಕ್ಷರೇ,
ನಾನು ಹೋಮ್ ಮಿನಿಸ್ಟರ್ಗೂ ಮಾತಾಡಿದ್ದೀನಿ. ಇದು ಹೋಮ್ ಮಿನಿಸ್ಟರ್ ಗಮನಕ್ಕೆ ತಂದಿದೀವಿ,
ಓಕೆ
ಅಣ್ಣ ಮಾನ್ಯ ಅಧ್ಯಕ್ಷರೇ,
ತರದಲ್ಲೇ ಇಲ್ಲ. ಆ ತರ ಬಹಳ ಜೂಜ್ ನಡೀತಾ ಇದೆ, ಅದು ಕಂಟ್ರೋಲ್ ಆಗ್ಬೇಕು ಅಂತಕ್ಕಂಥ ಮಾತನ್ನ ಹೇಳ್ತೀವಿ.
ಸರಿ, ಮಾಡ್ಲೇಬೇಕು.
ಬೇರೆ ಏನು ಮಾತಾಡಿದೀವಿ?
ಓಕೆ ಗೊತ್ತಿರೋ ವಿಚಾರ.
ದಯಮಾಡಿ ಧನ್ಯವಾದಗಳು. ಹೋಮ್ ಮಿನಿಸ್ಟರ್ ಹೋಮ್ ಮಿನಿಸ್ಟರ್ ಕೂಡ ಪ್ರತಿಕ್ರಿಯಿಸಿದ್ರು.
ಶರಣ್ ಸಲಗರ್ ಬೇಗ
ಅಧ್ಯಕ್ಷರೇ, ಯಾವ ರೀತಿ ಅವ್ರು ಸುಸೈಡ್ ಮಾಡ್ಕೋತಾರೆ ಅಧ್ಯಕ್ಷರೇ, ಅಷ್ಟತನ ಅವ್ರೆಲ್ಲ ಆಸ್ತಿ ಕಳ್ಕೊಂಡಿರ್ತಾರೆ. ಅವಾಗ ಏನಾಗ್ತದೆ?
ಫಾಸ್ಟ್ ಫಾಸ್ಟ್.
ಹಾ ಆಯ್ತು ಅಧ್ಯಕ್ಷರೇ, ಮೂರು ನಿಮಿಷ ನಾನು ಕ್ಲೋಸ್ ಅಧ್ಯಕ್ಷರೇ. ಆ ಸಮಯದೊಳಗೆ ಅಧ್ಯಕ್ಷರೇ, ಆನ ಫೋನ್ ಬಂದಿರ್ತ ಅಧ್ಯಕ್ಷರೇ, ಸುಸೈಡ್ ಮಾಡ್ಕೊಂಡ ನಾ ಕೇಳ್ತೀನಿ, ಏಸ್ ಮಂದಿ ಮಕ್ಕಳು ಇದ್ದಾರಂದ್ರ ಒಬ್ಬನೇ ಮಗ ಇದ್ದನಂತಾರೆ ಅಧ್ಯಕ್ಷರೇ. ಆ ಸಮಯದೊಳಗೆ ಆ ತಾಯಿ ತಂದೆ ತನ್ನ ಮಗ ಕಳ್ಕೊಂಡ್ರು, ಆಸ್ತಿ ಅಂತಸ್ತು ಹೋಯ್ತು, ಇವ್ರು ಕೊರಗಿ ಕೊರಗಿ ಸಾಯ್ತಕ್ಕಂಥದ್ದು ನಮ್ ಕಡೆ ಸಾಕಷ್ಟು ಇದೆ ಅಧ್ಯಕ್ಷರೇ. ಇದ್ರ ಜೊತೆ ಅಧ್ಯಕ್ಷರೇ, ಆರೋಗ್ಯ ಇಲಾಖೆ ಇವತ್ತು ಸಾಕಷ್ಟು ಜನ ನಮ್ ಕಡೆ ಕಿಡ್ನಿ ಫೇಲ್ ಆಗಿ ಅಧ್ಯಕ್ಷರೇ, ಅಧ್ಯಕ್ಷರೇ ಆಯ್ತು ಮೂರು ನಿಮಿಷ ಅಧ್ಯಕ್ಷರೇ, ಕಿಡ್ನಿ ಫೇಲ್ ಆಗಿ ಅಧ್ಯಕ್ಷರೇ ಸಾಕಷ್ಟು ಜನ ಡಯಾಲಿಸಿಸ್ ಮಾಡ್ಕೊಳ್ಳಿಕ್ಕೆ ಆಲಾರದ ತೊಂದರೆದೊಳಗ ಸಾಕಷ್ಟು ಜನ ಸಮಸ್ಯೆದವರ ಅಧ್ಯಕ್ಷರೇ. ಅಧ್ಯಕ್ಷರೇ, ತಾವು ಉತ್ತರ karnataka ಕ್ಕ ಅನುದಾನ ಕೊಡ್ಲತ್ತೀರಿ, ಮಾಡ್ಲತ್ತೀರಿ, ಆದ್ರೆ ನನಗೆ ಹ್ಯಾಂಗ ಅನಿಸ್ಲತ್ತ ಅಂದ್ರೆ ಅಧ್ಯಕ್ಷರೇ, ಒಬ್ಬ ತಾಯಿ ತನ್ನ ಸೌತಿ ಮಗನಿಗೆ ನಡಿಬಾರ್ದು ಕಲಿಬೇಕಂತ ಹೇಳಿ ನಡೆಯದೇ ಕಲಿಬಾರ್ದು ಅನ್ನೋ ಉದ್ದೇಶದಿಂದ ಹಮೇಶ ಎತ್ಕೊಂಡು ತಿರ್ಗಾಡ್ತಾಳೆ ಅಂತ ಅಧ್ಯಕ್ಷರೇ. ಗೊತ್ತಾಯ್ತು ಅಧ್ಯಕ್ಷರೇ, ಸೌತಿ ಅಂದ್ರೆ ತಮಗ ಒಬ್ಬ ತಾಯಿ ತನ್ನ ಸೌತಿ ಮಗನಿಗೆ ನಡಿಕೆ ಕಲಿಬಾರ್ದು ಅಂತ ಹೇಳಿ ಯಾವಾಗ ನೋಡಿದಾಗ ಎತ್ಕೊಂಡೇ ತಿರ್ಗಾಡೋದು. ನೋಡ್ದವ್ರು ಏನಂತೀರ ಅಧ್ಯಕ್ಷರೇ, ಅದಕ್ಕ ಎಷ್ಟು ಪ್ರೀತಿಯಪ್ಪ ಈಕಿನ ಮ್ಯಾಲ ನಡಿನೇ ಕೊಡಲ್ಲ ಅಂತ ಹೇಳಿ.
ಪ್ರೀತಿ ಅಂತ.
ಆ ರೀತಿ ನಮಗೆ ಉತ್ತರ karnataka ಕೊಡ್ತಕ್ಕಂತ ಯೋಜನೆಗಳು ನಮಗ ಕುಂಟಾಗ್ ಮಾಡ್ಲತ್ತಾವ ಅಧ್ಯಕ್ಷರೇ, ಕುಂಟಾಗ್ ಮಾಡ್ಲತ್ತವ. ಇದು ನೋವಿನಿಂದ ಹೇಳ್ತೀನಿ ಅಧ್ಯಕ್ಷರೇ. ಅದ್ರ ಜೊತೆ ಮಾನ್ಯ ಅಧ್ಯಕ್ಷರೇ, ನನ್ನ ಮತಕ್ಷೇತ್ರದ ಇವತ್ತು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳೇ ಹದಿನೆಂಟು ಕೆರೆ ತುಂಬಿಸಬೇಕಾದಂತ ಯೋಜನೆಗಳನ್ನ ತಾವು ತುಂಬಿಸ್ಕೊಡ್ರಿ. ಅದ್ರ ಜೊತೆ ಕಾರಂಜ ಸಂತ್ರಸ್ತರಿಗೆ ನ್ಯಾಯ ಕೊಡ್ರಿ, ಅವರು ಊರು ಹಾಕೋತೀನಿ ಅಂತ ಹೇಳಿ ನಿಂತಾರೆ ಅಧ್ಯಕ್ಷರೇ. ಅದ್ರ ಜೊತೆ ನನ್ನ ತಾಲೂಕಾ ಹುಲ್ಸೂರ್ ಪಟ್ಟಣ ಪಂಚಾಯತ್ ಮಾಡ್ರಿ, ಅದಕ್ಕೆ ಹದಿನೆಂಟು ಹಳ್ಳಿಗಳು ಜೋಡಿಸ್ಕೊಡ್ರಿ ಅಂತ ಹೇಳಿ ಅಲ್ಲೊಬ್ಬ ಆತ್ಮಹತ್ಯೆ ಮಾಡ್ಕೋತೀನಿ ಅಂತ ಹೇಳಿ ಎಂ ಜಿ ರಾಜೋಳೆ ಅಂತ ಹೇಳಿ ತಾಲೂಕಾ ಹೋರಾಟಗಾರ ಸಮಿತಿ ಅಧ್ಯಕ್ಷ ನಿಂತ ಅಧ್ಯಕ್ಷರೇ.
Okay,
ಅದ್ರ ಜೊತೆಗೆ ಮಾನ್ಯ ಅಧ್ಯಕ್ಷರೇ, ನಾವೇನು ಹಿಂದೂ ಹೃದಯ ಸಾಮ್ರಾಟ್ ಅಂತ ಹೇಳಿ ಕರಿತೀವಿ, ಛತ್ರಪತಿ ಶಿವಾಜಿ ಮಹಾರಾಜರ ಪಾರ್ಕ್ ಬಸವ ಕಲ್ಯಾಣದಲ್ಲಿ ಹತ್ತು ಕೋಟಿ ರೂಪಾಯಿ ಕೊಟ್ಟಿದ್ದನ್ನ ಮತ್ತು ವಾಪಸ್ ಸರ್ಕಾರದೊಳಗೆ ತಗೊಂಡ್ರ ಅಧ್ಯಕ್ಷರೇ. ನನಗೆ ಬೇಜಾರಿಲ್ಲ, ಆದ್ರ ಆದಷ್ಟು ಕೂಡಲೇ ಆ ಹತ್ತು ಕೋಟಿ ರೂಪಾಯಿ ವಾಪಸ್ ಕೊಟ್ಟು ಛತ್ರಪತಿ ಶಿವಾಜಿ ಪಾರ್ಕ್ ನಿರ್ಮಾಣ ಮಾಡಿಕೊಡ್ಬೇಕಂತ ಹೇಳಿ ತಮಗೆ ವಿನಂತಿ ಮಾಡ್ತೀನಿ ಅಧ್ಯಕ್ಷರೇ. ಕೊನೆ ಮಾತು ಅಧ್ಯಕ್ಷರೇ, ಮೂವತ್ತು ಸೆಕೆಂಡ್ ಒಳಗೆ ಮುಗಿಸ್ತೀನಿ. ಕಸ್ತಿ ಡೂಬ್ತಿ ಹೈತೋ ಡೂಬ್ ಜಾನೆ ದೋ, ತಮಗೆ ಹಿಂದಿ ತಿಳಿತ ಅಧ್ಯಕ್ಷರೇ. ಕಸ್ತಿ ಡೂಬ್ತಿ ಹೈತೋ ಡೂಬ್ ಜಾನೆ ದೋ, ಫಿರ್ ತೂಫಾನ್ ಸೆ ಉಬರ್ ಸಕ್ತಿ ಹೈ. ಶಮಾ ಬೂझती है तो बुझ जाने दो, फिर वो अंधेरे में जल सकती है. मायूस ना हो, इरादा ना बदल, आज नहीं तो कल कल्याण karnataka लोग किसानों की तकदीर बदल सकती है, तकदीर बदल सकती है.
very good, very good, thank you.
ಧನ್ಯವಾದ ಅಧ್ಯಕ್ಷ.
ಒಂದು ಪ್ರಕಟಣೆ.
ಪಿಕ್ಚರ್ ತೋರಿಸ್ಬಿಡ್ರಿ.
ಇಂದು ಭೋಜನ ವಿರಾಮದ ವೇಳೆಯಲ್ಲಿ ದೇವದಾಸಿ ಪದ್ಧತಿಯ ಕುರಿತಾದ ಸಾಕ್ಷ್ಯಚಿತ್ರವನ್ನು ಸುವರ್ಣಸೌಧದ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಪ್ರದರ್ಶನಗೊಳ್ಳುತ್ತಿದೆ. ಸದರಿ ಸಾಕ್ಷ್ಯಚಿತ್ರ ಪ್ರದರ್ಶನ ಕಾರ್ಯಕ್ರಮದಲ್ಲಿ ಎಲ್ಲ ಸದಸ್ಯರು ಪಾಲ್ಗೊಳ್ಳಬೇಕೆಂದು ಕೋರುತ್ತೇನೆ. ಈಗ ಸಭೆಯನ್ನು ಮಧ್ಯಾಹ್ನ ಮೂರು ಗಂಟೆಗೆ ಮುಂದೂಡಲಾಗಿದೆ. ಮೂರು ಗಂಟೆಗೆ ಒಂದು ಉದ್ಘಾಟನಾ ಕಾರ್ಯಕ್ರಮ ನಡೀಲಿಕ್ಕೆ ಇದೆ. ತದನಂತರ ಪ್ರಶ್ನೋತ್ತರ ಚರ್ಚೆಗಳು.
ಇದು wrightnews.